ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ಅಂದರೆ, ಹೀಗೆ ತಕ್ಷಣವೇ ನಡೆದ ಡಬ್ಲ್ಯೂ ಪಿ ಎಲ್ನಲ್ಲಿ ಫಸ್ಟ್ ಬ್ಯಾಟಿಂಗ್ ಇವರು ಜಿ ಜೆ ಅವರು ಮುಗಿಸಿದ್ದಾರೆ, ಅಂದರೆ ಗುಜರಾತ್ ಜೇಮ್ಸ್ ಅವರು ಮುಗಿಸಿದ್ದಾರೆ. ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬ್ಯಾಟಿಂಗ್ಗೆ ಬಂದ ಮುನಿ ಅವರು ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಕೇವಲ ನಲವತ್ತೆರಡು ಬಾಲಿನಲ್ಲಿ ಐವತ್ತಾರು ರನ್ಸ್ ಗಳಿಸಿ ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ. ನೆಕ್ಸ್ಟಿಗೆ ಬಂದಂಥವರು ಅಷ್ಟೊಂದು ಪ್ರದರ್ಶನ ನೀಡಿಲ್ಲ. ನೆಕ್ಸ್ಟ್ ಬಂದ ಗಾರ್ಡ್ನರ್ ಅವರು ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಕೇವಲ ಮೂವತ್ತೇಳು ಬಾಲ್ನಲ್ಲಿ ಎಪ್ಪತ್ತೊಂಬತ್ತು ರನ್ ಹೊಡೆದು ಅವರು ಕೂಡ not out ಆಗಿದ್ದಾರೆ. ಲಾಸ್ಟ್ನೇದು ಮಟ್ಟ ಇದ್ದು ಆಡಿದ್ದಾರೆ. ಅವರೊಂದು ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಮತ್ತು ಡೆನಿ ಡೆತಿನ್ ಅವರು ಕೂಡ ಇಪ್ಪತ್ತೈದು ರನ್ ಹೊಡೆದಿದ್ದಾರೆ. ಅವರ ಕಡೆ ಅಂತ ಒಂದು ಸ್ವಲ್ಪ ರನ್ಸ್ ಬಂದಿದೆ. ಇನ್ನೂ ಯಾರೂ ಅತ್ಯುನ್ನತವಾದ ಪ್ರದರ್ಶನ ನೀಡಿಲ್ಲ. ಇನ್ನು ಬಾಲಿಂಗ್ ಕಡೆ ಬರೋದಾದರೆ, ನಮ್ಮ ಕಡೆ ಬಾಲಿಂಗ್ ನೋಡೋದಾದರೆ ಸಿಂಗ್ ಇಪ್ಪತ್ತೈದು ರನ್ ಕೊಟ್ಟು ಟೂ ವಿಕೆಟ್ಸ್ ತೆಗೆದಿದ್ದಾರೆ. ಅವ್ರ ಕಡೆ ಅಂತ ಪ್ರದರ್ಶನ ಬಂದಿದೆ. ಮತ್ತಾರು ಅಷ್ಟೊಂದು ಪ್ರದರ್ಶನ ನೀಡಿಲ್ಲ. ಮತ್ತು ನೆಕ್ಸ್ಟ್ ಅವುಜ್ ವರಮ್ ರಾವತ್ ಇವರು ಕೂಡ ಒಂದೊಂದು ಒಂದೊಂದು ವಿಕೆಟ್ನ ತೆಗೆದಿದ್ದಾರೆ. ಇದು ನಮ್ಮ ಬಾಲಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ನಮ್ಮ ಬ್ಯಾಟಿಂಗ್ ನೋಡೋದಾದರೆ ನಲವತ್ತೆರಡು ರನ್ ಹೊಡೆದಿದೆ, ಐದು ಓವರ್ ಕಂಪ್ಲೀಟ್ ಆಗಿವೆ ಮತ್ತು ಟೂ ವಿಕೆಟ್ಸ್ ಬಿದ್ದಿದೆ. ರ ಮತ್ತು ಸ್ಮೃತಿ ಮಂಧಾನದ ಒಂದು ವಿಕೆಟು ಮತ್ತು ಬ್ಲ್ಯಾಟ್ ಒಂದು ವಿಕೆಟು ಬಿದ್ದಿದೆ. ಇವರು ಕೂಡ ಏಳು ರನ್ಸ್, ಒಂಬತ್ತು ರನ್ಸ್ ಆ್ಯಂಡ್ ನಾಲ್ಕು ರನ್ಸ್ ಹೊಡೆದಿದ್ದಾರೆ. ಇನ್ನೂ ನೋಡಬೇಕು ಯಾರು ಅತ್ಯುನ್ನತ ಪ್ರದರ್ಶನ ನೀಡ್ತಾರೆ ಮತ್ತು ಇಲ್ಲ ಅಂತ. ಮತ್ತು ಈ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ. Thank you so much. ಎಲ್ಲರಿಗೂ ಲವ್ you all.